Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ನಿನ್ನೆ KOLAR congress ಸಭೆಯಲ್ಲಿ ಮಾರಾಮಾರಿ ಸಂಬಂಧ ಘಟನೆಗೆ ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್ ಕುಮ್ಮಕ್ಕು ಎಂದ ಕೆಎಚ್ ಮುನಿಯಪ್ಪ ಬೆಂಬಲಿಗರು ದೂರು ಹಿನ್ನೆಲೆ. ದೂರು ಸಂಬಂಧ KOLAR ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಕೋಲಾರದಲ್ಲಿ ಪ್ರತಿಕ್ರಿಯೆ. jds ಪರವಾಗಿ ಕೆಲಸ ಮಾಡಿರುವವರಿಗೆ ಇಲ್ಲಿ ಕರೆಸಿದ್ದರ ಎಂದು ಗಲಾಟೆ ಆರಂಭವಾಯಿತು. ನೂಕಾಟ ತಳ್ಳಾಟ ಆಗಿದೆ ಅಷ್ಟೇ, ಹಲ್ಲೆ ಆಗಿಲ್ಲ. ಅಲ್ಲಿ ಏನೇ ಆಗಿದ್ರೂ ನನಗೂ ಎಂಎಲ್ಸಿ ಅನಿಲ್ ಅವರಿಗೆ ಸಂಬಂಧ ಇಲ್ಲ. ದೂರಿನಲ್ಲಿ ಸುಳ್ಳು ಆರೋಪ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಮಾಡಿದ್ದಾರೆ. ಆ ರೀತಿ ನಾವು ಮಾಡಿದರೆ ಕುಷ್ಠರೋಗ, ಹಾರ್ಟ್ ಅಟ್ಯಾಕ್ ಎಲ್ಲವೂ ಬರಲಿ, ಇಲ್ಲವಾದರೆ ಆ ಎಲ್ಲ ಕಾಯಿಲೆ ಅವರಿಗೆ ಬರಲಿ. ಕೋಲಾರಮ್ಮ ಆಣೆಗೂ ದರ್ಗಾ ಆಣೆಗೂ ನಮಗೆ ಇದರ ಬಗ್ಗೆ ಗೊತ್ತಿಲ್ಲ. congress ಮುಖಂಡ ಪ್ರಸಾದ್ ಬಾಬು ಎಲ್ಲಿಗೆ ಬಂದರೂ ತರಲೆ ಕೆಲಸ ಮಾಡುತ್ತಾರೆ. ಕೋಲಾರದಲ್ಲಿ ಈ ರೀತಿಯ ಗಲಾಟೆ ನಿಲ್ಲೋದಿಲ್ಲ, ಮುಂದುವರಿಯುತ್ತದೆ.
ಇದ್ರೆ ಅನಿಲನ್ನಾಗೂ ನನಗೂ ಆ ವಿಚಾರಗಳೇ ನಮಗೆ ಗೊತ್ತಿಲ್ಲ, ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಡಿಸ್ಕಷನ್ ಅವರು ನಮ್ಮ ಹತ್ರ ಮಾಡಿಲ್ಲ, ನಾವು ಅವ್ರ ಹತ್ರ ಮಾಡಿಲ್ಲ. ಸುಳ್ಳು ಆರೋಪವನ್ನು ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ congress ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ನಾನು ಒಂದೇ ಹೇಳೋದು, ಕೋಲಾರಮ್ಮನ ಸಾಕ್ಷಿವಾಗಲೂ ಇವತ್ತು ದರ್ಗಾ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಶಿವನ ಸಾಕ್ಷಿಗಳು, ನಮ್ಮ ಅಂತರ್ಗಂಗೆ ಶಿವನ ಸಾಕ್ಷಿಗಳು. ನಾವು ಅನಿಲನ್ನಾಗ್ಬೋದು, ನಾನಾಗ್ಬೋದು, ಅನಿಲನ್ನ ಬೇರೆ ಅಲ್ಲ, ನಾನೇನು ಬೇರೆ ಅಲ್ಲ. ನಾವು ಯಾರಾದರೂ ಇದ್ರ ಪ್ಲ್ಯಾನ್ ಮಾಡಿದರೆ ನಮಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಕ್ಯಾನ್ಸರ್ ಬರಲಿ, TB ಬರಲಿ, ಎಲ್ಲ ಬರಲಿ ನಮಗೆ. ಒಂದು ವೇಳೆ ಇದು ಸುಳ್ಳಾದರೆ ಅವ್ರಿಗೆಲ್ಲರಿಗೂ ಈ ಕುಷ್ಠರೋಗ, heart attack, BP, sugar, cancer, typhoid, ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರಬೇಕು. ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ, ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ. ನಾವು ಮಾತಾಡೇ ಇಲ್ಲ, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ. ನಾನಲ್ಲ, ಅನಿಲನ್ನ ಅವ್ರಿಗೆ ಸಂಬಂಧನೇ ಇಲ್ಲ, ನನಗೆ ಗೊತ್ತು. ಅನಿಲನ್
ಈ ಕಡೆ ಮಾತಾಡಿ.
ಮಾಮೂಲಿ ಆಗ್ತಾನೆ ಇರ್ತವೆ, ಏನು ಅದೇನು ಬೇರೆ ವಿಚಾರ ಅಲ್ಲ. ಇದು ಮಾಡಿ ಅವ್ರು ಮಾಡಿರೋ ಆರೋಪಗಳೆಲ್ಲ ಸುಳ್ಳು. ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ, ಆಗ್ಲಿ ನಮಗಾಗ್ಲಿ ಅವ್ರಿಗಾಗ್ಲಿ.
ಅಲ್ಲ ಸರ್, ಈ ತರ
ಹಂಗಾರೆ ಇನ್ನೇನ್ ಸರ್ ಇದು?
ಒಬ್ಬರೊಬ್ಬರು ಕೇಳಿ
ಸರ್, ಗುಂಪುಗಾರಿಕೆ ಈ ತರ
ನಿಮ್ದೆಲ್ಲ ಒಂದು ಗುಂಪು ಡ್ರಾಮಾ ಕಂಪನಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಡ್ರಾಮಾ ಅದೇ ಇವಾಗ ಹೇಳಿದ್ದೀನಲ್ಲ, ನಾನು ಸತ್ಯ ಮಾಡಿದ್ದೀನಲ್ಲ. ಈ ಡ್ರಾಮಾ ಕಂಪ್ನಿ ಮಾಡಿದ್ರೆ ಈ ಡ್ರಾಮಾ ಕಂಪ್ನಿಗಾಗ್ಲಿ ಆ ಕಾಯಿಲೆಗಳು, ಆ ಕುಷ್ಠರೋಗಗಳು ಎಲ್ಲ ಬರಲಿ. ಇಲ್ಲ ಆ ಡ್ರಾಮಾ ಕಂಪ್ನಿ ಅಂದ್ರೆ ಆ ಡ್ರಾಮಾ ಕಂಪ್ನಿಗೆ.
ಅಲ್ಲ ಸರ್, ಸರ್ ಪಕ್ಷಕ್ಕೆ ಗುಂಪುಗಾರಿಕೆ ಹಿನ್ನಡೆ ಅಲ್ವಾ ಸರ್?
ಇಲ್ಲ, ಗುಂಪುಗಾರಿಕೆ ಹಿನ್ನಡೆ, 100% ಗುಂಪುಗಾರಿಕೆ ಹಿನ್ನಡೆ ಆಗ್ಲಿ, ಏನ್ ಮಾಡೋಕ್ಕಾಗುತ್ತೆ? ಯಾವಾಗಲೂ ಬಂದೈತೆ. ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ, ಪ್ರಸಾದ್ ಬಾಬು ಅವ್ರ ಬಗ್ಗೆ ಹೇಳ್ತೀನಿ. ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯಿತು. ಮೇಲೆ ಬಾಪ ಅಂತ ಕರೆದ್ರು, ಎಲ್ಲರೂ ಬಂದಿಲ್ಲ. ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಬಾಬಡ ಬಾ ಒಂದು ಕುತ್ಕೋಪ್ಪ ಅಂತ ಹೇಳಿದೆ, ಬಂದಿಲ್ಲ. ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು. ಎಲ್ಲಿ ಬಂದ್ರೂ ಅದೊಂದು ಏನೋ ಒಂದು ಮಾತಾಡಿ ಏನೋ ಒಂದು ತೀಟೆ ತೆಗೆಯೋದೇ ಅದು ಕೆಲಸ, ಬೇರೆ ಏನು ಕೆಲಸ ಇಲ್ಲ. ತೀಟೆ ತೆಗೆಯೋದು ಯಾಕೆ ಬೇಕು? ಹಂಗೆ ಮಾಡ್ತಾರೆ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ಲಿ, ಗುಂಪುಗಾರಿಕೆ ನಮಗೇನಿಲ್ಲ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಹೋಗ್ಲಿ.
ಜನ
ಅದು ನನಗೆ ಗೊತ್ತಿರೋ ಪ್ರಕಾರವಾಗಿ ನಿಲ್ಲಲ್ಲ ಅನ್ಕೊಳ್ತೀನಿ.
ಅಲ್ಲ ಸರ್, ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ, ನೀವು ಜನಗಳ ಸೇವೆ ಮಾಡೋ ಬದಲು ನೀವೇ ಈ ತರ ಗುಂಪುಗಾರಿಕೆ ಮಾಡ್ಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ?
ಹಾಗೆ ಇರುತ್ತೆ, ಮುಂದಕ್ಕೂ ಹಂಗೆ ಇರುತ್ತೆ. ಇಲ್ಲ, ಇವಾಗ ನೋಡಿ, ನಿನ್ನೆ ನನ್ನ ಮೇಲೆ ಯಾವುದು ಆರೋಪ ಯಾರು ಮಾಡಿಲ್ಲ, ನನ್ನ ಮೇಲೆ ಯಾರು ಏನು ಹೇಳಿಲ್ಲ, ನಾನು ಹಿಂಗೆ ಮಾಡಿದ್ದೀನಿ ಅಂತ ಯಾರು ಏನು ಹೇಳಿಲ್ಲ, ನಾನು ಆ ಥರ ಮಾಡೋದು ಇಲ್ಲ ಅಂತ ಇದು ನನಗೆ ಗೊತ್ತೂ ಇಲ್ಲ, ಅಂತ ಇದು ಮಾಡೋದಿಲ್ಲ. ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನು. ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ, ಅವ್ರೇನಾದರೂ ಮಾತಾಡೋ, ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಳಿಸಿ ಮಾತಾಡ್ಸಿರೋದು, ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು, ಇವ್ರು ಅವ್ರಿಗೆ ಫೋನ್ ಮಾಡಿರೋದು, ಏನಾದರೂ ಈ ಥರ ಇವ್ರು ಹೇಳಿದ್ರ ಪ್ರಕಾರವಾಗಿ ನಡೆದಿದ್ರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳ್ತಾ ಇದ್ದೀರ. ಅನಿಲ್ ಅವರು ಪೂರ್ವಜಿತ ಏನೋ ಗುಂಪು ಅಂತ ಏನೋ ಹೇಳಿದಾರಲ್ಲ, ಆ ಗುಂಪು ಅಂತ ಹೇಳಿದಾರಲ್ಲ, ಆ ಸೋಮೇಶ್ವರ ಸ್ವಾಮಿ, ಕೋಲಾರಮ್ಮ, ಈ ದರ್ಗಾ ಇವರೇ ನೋಡ್ಕೊಂಡು ಇಲ್ಲ ಅವ್ರೇನಾದರೂ ಸುಳ್ಳು ಹೇಳಿದ್ರೆ ಅವ್ರಿಗೆಲ್ಲ ನಾನು ಹೇಳಿದ ಕಾಯಿಲೆಗಳೆಲ್ಲ ಅವ್ರಿಗೆಲ್ಲರಿಗೂ ಬರಲಿ.
Okay sir.
Okay sir, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.